ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವಿಡಿಯೋಗಳನ್ನು ನೋಡ್ಬೋದು ಮತ್ತು ಹೊಸ ಹೊಸ ವಿಷಯಗಳನ್ನು ತಿಳಿದುಕೊಳ್ಬೋದು. ಬಂಧುಗಳೇ, ನಿನ್ನೆ ಒಂದು ಗ್ರಾಮ ಪಂಚಾಯಿತಿಯ ವಿಶೇಷ ಗ್ರಾಮ ಸಭೆಯ ವಿಷಯ ವರದಿಯನ್ನು ತಮಗೆ ಈಗಾಗಲೇ ನಾವು ಪ್ರಸಾರ ಮಾಡಿದ್ದೆವು. ಆ ವರದಿಯಲ್ಲಿ ಗ್ರಾಮ ಸಭೆ ನಡೆದಂಥ ಸಂದರ್ಭದಲ್ಲಿ ವಿಶೇಷ ಚೇತನರಿಗೆ ಅನೇಕ ಸೌಲಭ್ಯಗಳು ಗ್ರಾಮ ಪಂಚಾಯಿತಿಯಿಂದ ಕಾಯ್ದಿರಿಸಿದ ಅನುದಾನದಲ್ಲಿ ಕೊಟ್ಟಿರುವ ಬಗ್ಗೆ ಈಗಾಗಲೇ ನಾವು ಒಂದು ವರದಿಯನ್ನು ತಮಗೆ ಸಲ್ಲಿಸಿದೆವು. ಆದರೆ ಆ ಕೊಟ್ಟಂಥ ಸೌಲಭ್ಯಗಳು ಯಾವ್ಯಾವು ಅನ್ನೋದ್ರ ಬಗ್ಗೆ ತಮಗೆ ತಿಳಿಸಿರಲಿಲ್ಲ. ಇವತ್ತು ಆ ಪಂಚಾಯಿತಿಗೆ ಸಂಬಂಧಪಟ್ಟಂಥ ವರದಿ ನಮ್ಮ ಜೊತೆಗೆ vrw ಆದಂಥ ಬಾಬು ಅವರು, ಗ್ರಾಮ ಪಂಚಾಯಿತಿ ಉಪ್ಪುಂದ, ತಾಲೂಕಾ ಬೈಂದೂರು, ಜಿಲ್ಲಾ ಉಡುಪಿ ಅವರು, ಮತ್ತು ಕೆಲವೊಂದು ಫಲಾನುಭವಿಗಳ ಹೆಸರುಗಳು ಮತ್ತು ಕೆಲವೊಂದು ಸೌಲಭ್ಯಗಳು ನಾವು ಈ ಸುಮಾರು ವಿಡಿಯೋ ವಿಡಿಯೋಗಳ ಮೂಲಕ ಗ್ರಾಮ ಪಂಚಾಯತಿಯಲ್ಲಿ ಸೌಲಭ್ಯಗಳನ್ನು ಕೊಡ್ಬೋದು ಅಂತಕ್ಕಂಥ ವಿಚಾರ ಈಗಾಗಲೇ ಹಂಚಿಕೊಂಡಿದ್ದೇನೆ. ಆದರೆ ಇಂಥ ಸೌಲಭ್ಯಗಳು, ಇಂಥ ವೈಯಕ್ತಿಕ ಸೌಕರ್ಯಗಳು, ಸೌಲಭ್ಯಗಳು ಕೊಡ್ತಕ್ಕಂಥ ವಿಚಾರ ತಿಳಿದು ನಮಗೂ ಸಹಿತ ಈ ಅನ್ ಅಂದರೆ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ಗೂ ತುಂಬ ಸಂತೋಷವಾಗಿದೆ. ಆ ಒಂದು ವರದಿಯನ್ನು ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಆ ಹಂಚ್ಕೊಳ್ಳೋದಕ್ಕಿಂತ ಮುಂಚೆ ತಾವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕಾನ್ ತಪ್ಪದೆ ಪ್ರೆಸ್ ಮಾಡಿ ಮತ್ತು ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಹೊಸ ಹೊಸ ವಿಡಿಯೋಗಳನ್ನು ನೋಡಿ ಅಂತ ತಿಳಿಸ್ತಾ ಇದ್ದೀನಿ. ಬಂಧುಗಳೇ, ಈ ಒಂದು ಪಂಚಾಯಿತಿಯಲ್ಲಿ ವಿಶೇಷ ಚೇತನರಿಗೆ ಸೌಲಭ್ಯಗಳು ಕೊಟ್ಟರು ಅನ್ನೋ ಕೊಟ್ಟಿದ್ದಾರೆ ಅನ್ನೋ ವಿಚಾರನ ತ ನಾವು ಪ್ರಸ್ತಾಪ ಮಾಡಿದೆವು. ಆದರೆ ಏನೇನು ಸೌಲಭ್ಯ ಕೊಟ್ಟಿದ್ದಾರೆ ಅನ್ನೋದನ್ನು ಇವತ್ತು ನಾವು ತಮ್ಮ ತಮಗೆ ಪ್ರಸ್ತುತಪಡಿಸ್ತೀನಿ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ವಿಶೇಷ ಚೇತನರಿಗೆ ಕಾಯ್ದಿರಿಸಿದ ಅನುದಾನದಲ್ಲಿ ಇಂಥ ಸೌಕರ್ಯಗಳು, ಇಂಥ ಸೌಲಭ್ಯಗಳು ಕೊಡ್ಬೋದು. ಅವರಿಗೆ ಕಾಯ್ದಿಟ್ಟಂಥ ಐದು ಪ್ರತಿಶತ ಅನುದಾನದಲ್ಲಿ ಅವರಿಗೆ ಏನೇನು ಸೌಕರ್ಯಗಳು ಕೊಡ್ಬೋದು ಯಾವ ಮತ್ತು ಯಾವ ಥರ ಸಹಾಯ ಮಾಡ್ಬೋದು ಅಂತಕ್ಕಂಥ ವಿಚಾರ ಈ ಒಂದು ಗ್ರಾಮ ಪಂಚಾಯಿತಿ ವರದಿಯಲ್ಲಿ ಅವರು ಹಂಚ್ಕೊಂಡಿದ್ದಾರೆ. ಈ ಒಂದು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಿಗೆ ಮೋಹನ್ ಚಂದ್ರ ಅವರಿಗೂ ಸಹಿತ ಈ ಒಂದು ಚಾನಲ್ ಮೂಲಕ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಮತ್ತು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಅಧಿಕಾರಿಗಳಿಗೂ ಅವರಿಗೂ ಸಹಿತ ಈ ಒಂದು ಸಂದರ್ಭದಲ್ಲಿ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯಾದಂಥ ಸುದರ್ಶನ್ ಎಸ್ ಮತ್ತು ಉಪಾಧ್ಯಕ್ಷೆ ಮಹಾಲಕ್ಷ್ಮಿ ಗಾಣಿಗ, ಗ್ರಾಮ ಪಂಚಾಯತಿ ಸದಸ್ಯರಾದಂಥ ಗ್ರಾಮ ಪಂಚಾಯತಿ ಕಾರ್ಯದರ್ಶಿ ಗಿರಿಜಾ, ನೋಡಲ್ ಅಧಿಕಾರಿ ಜಯಶ್ರೀ ಅಂಚಿ, ಹೀಗೆ ಪಂಚಾಯತಿ ಸಿಬ್ಬಂದಿಗಳಿಗೆ ಮತ್ತು ಪಂಚಾಯತಿ ಅಧಿಕಾರಿಗಳಿಗೆ ತುಂಬ ಹೃದಯದ ಅಭಿನಂದನೆ ಸಲ್ಲಿಸಿ ಈ ವರದ ವರದಿಯನ್ನು ತಮಗೆ ಹೇಳ್ತಾ ಇದ್ದೀನಿ. ಯಾರ್ಯಾರು ಏನೇನು ಸೌಲಭ್ಯಗಳು ತೊಗೊಂಡಿದ್ದಾರೆ ಅನ್ನೋದು ತಿಳಿಸ್ತಾ ಇದ್ದೀನಿ. ವಿಕಲಚೇತನರ ಬೇಡಿಕೆ ಇರುವುದರಿಂದ ಅಗತ್ಯ ವಸ್ತುಗಳ ಫಲಾನುಭವಿಗಳಿಗೆ ವಿತರಿಸಲಾಗಿದೆ. ಏನೇನು ಅವರಿಗೆ ಅವರಿಗೆ ಅಗತ್ಯ ಇದೆ, ಏನೇನು ಬೇಕಾಗಿದೆ ಅದನ್ನೆಲ್ಲ ಗುರುತಿಸಿ ಅವರಿಗೆ ಫಲಾನುಭವಿಗಳಿಗೆ ಸೌಕರ್ಯವನ್ನು ಕೊಟ್ಟಿದ್ದಾರೆ. ಮೊದಲನೇದಾಗಿ ಚೆಕ್ ಚಿಕ್ಕೆ ಪೂಜಾರಿ ಹಾಸಿಗೆ ಬೆಡ್, ಅಂದರೆ ಈ ವಿಶೇಷಚೇತನ ಅಂದರೆ ಸ್ಪೈನಲ್ ಕಾರ್ಡ್ ಇಂಜೂರ್ಡ್ ಆದಂಥ ವಿಶೇಷಚೇತನರಿಗೆ ಬೆಡ್, ವಾಟರ್ ಬೆಡ್ಡು ಮತ್ತು ಸ್ಮೂತ್ ಆದಂಥ ಬೆಡ್ಡನ್ನು ವಿತರಣೆ ಮಾಡಿದ್ದಾರೆ. ಆಮೇಲೆ ಶಾಂತರಾಮ್ ಭಟ್ ಆರಾಮ್ ಕುರ್ಚಿ ಅವರಿಗೆ ಆರಾಮ್ ಕುರ್ಚಿ ವಿತರಣೆ ಮಾಡಿದ್ದಾರೆ. ಶ ಆಮೇಲೆ ಅದರ ಜೊತೆಗೆ ಮೂರನೇದಾಗಿ ಗೌತಮಿ ಶೆಟ್ಟಿ ರೈಟಿಂಗ್ ಟೇಬಲ್ ನೋಡಿರಿ, ರೈಟಿಂಗ್ ಟೇಬಲು ಸಹಿತ ಕೊಟ್ಟಿದ್ದಾರೆ. ಆಮೇಲೆ ಹೇಮಾ ದೇವಾಡಿಗಿ ದಿನಬಳಕೆ ವಸ್ತುಗಳು, ಅವರಿಗೆ ದಿನಬಳಕೆಗೆ ಏನೇನು ವಸ್ತುಗಳು ಬೇಕು ಅದನ್ನು ವಿತರಣೆ ಕೊಟ್ಟಿದ್ದಾರೆ. ಮತ್ತು ಸೈ ಸೈಜನ್ ಮೊಗವೀರ್ ಸಿಪಿ ಸಿಪಿ ಚೇರ್ ಮತ್ತು ಮಾರನೇದಾಗಿ ಮಂಜಯ್ಯ ಪೂಜಾರಿ ದಿನಬಳಕೆ ವಸ್ತು, ನಾಗರತ್ನ ಕಾರ್ಮಿ ಕಪಾಟು, ಗುಲಾಬಿ ಕಾರ್ಮಿ ಹಾಸಿಗೆ ಬೆಡ್, ಪ್ರಥಮ ಕಾರ್ವಿ ಹಾಸಿಗೆ ಬೆಡ್, ರೋಹಿತ್ ಹಾಸಿಗೆ ಬೆಡ್ ಮತ್ತು ಅಮಿತ್ ದೇವಾಡಿಗಿ ರೈಟಿಂಗ್ ಟೇಬಲ್. ಇವೆಲ್ಲ ಸೌಕರ್ಯಗಳು ಕೊಡೋದ್ರ ಜೊತೆಗೆ ಉಳಿದಂಥ ವಿಶೇಷಚೇತನರಿಗೆ ಅವರಿಗೆ ಸ್ವಯಂ ಉದ್ಯೋಗ ಕೈಗೊಳ್ಳಕ್ಕೂ ಕೈಗೊಳ್ಳಲು ಮತ್ತು ಅವರಿಗೆ ಸಹಾಯವಾಗಲು ವೈಯಕ್ತಿಕ ಸಹಾಯಧನವಾಗಿ ಚೆಕ್ ವಿತರಣೆ ಸಹಿತ ಈ ಒಂದು ಸಂದರ್ಭದಲ್ಲಿ ಮಾಡಲಾಗಿದೆ. ಇಂಥ ಒಂದು ಕಾರ್ಯಕ್ರಮ ಅಪರೂಪದ ಕಾರ್ಯಕ್ರಮ, ಅಪರೂಪದ ಗ್ರಾಮ ಪಂಚಾಯಿತಿಯಲ್ಲಿ ವಿಶೇಷಚೇತನರಿಗೆ ಸೌಕರ್ಯ ಕೊಟ್ಟಿದ್ದು ವಿಶೇಷವಾಗಿದೆ. ಇದನ್ನು ನಮ್ಮ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು ರಾಜ್ಯಾದ್ಯಂತ ಎಲ್ಲರಿಗೂ ಎಲ್ಲರ ಪಿ ಡಿ ಒಗಳಿಗೆ ಗಮನಕ್ಕೆ ತಂದು ತಾವು ಸಹಿತ ತಮ್ಮ ಪಂಚಾಯಿತಿಯಲ್ಲಿ ವಿಶೇಷಚೇತನರಿಗೆ ಸೌಲಭ್ಯ ಕೊಡಿಸ್ಬೇಕಂತೇಳಿ ಕೇಳಿಕೊಂಡು ಈ ವರದಿಯನ್ನು ಸಲ್ಲಿಸ್ತಾ ಇದ್ದೀನಿ. ಈ ವರದಿಯ ಆಧಾರದ ಮೇಲೆ ತಾವು ಸಹಿತ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ವಿಶೇಷಚೇತನರಿಗೆ ಸೌಲಭ್ಯ ಕೊಡಿಸ್ಬೇಕಂತೇಳಿ ಇನ್ನೊಮ್ಮೆ ತಮಗೆ ತಿಳಿಸ್ತಾ ಇದ್ದೀನಿ. ಧನ್ಯವಾದಗಳು. ನಮಸ್ಕಾರ, ನಮಸ್ಕಾರ.